Welcome to News Insights Digital.
ಒಟ್ಟಾರೆ ಒಂದು ಅರ್ಧದಷ್ಟು ಜಮೀನು ಈಗಾಗಲೇ ರೈತರಿಂದ ತೆಗೆದುಕೊಂಡು ಬೇರೆ ಬೇರೆ ಇದಕ್ಕೆಲ್ಲ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. ಇನ್ನಿರೋದು ಅಲ್ಪ ಸ್ವಲ್ಪ ಜಮೀನು ರೈತರಿಗೆ, ಅದನ್ನು ಈಗ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಎರಡು ಮೂರು ಕಾರಣಗಳಿಗೆ ನಾವು ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ದೇವೆ. ಒಂದು, ಅಂತರ್ಜಲದ ಕುಸಿತ ಆಗಿದೆ, ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ ಇದೆ, ಕಸ ವಿಲೇವಾರಿ ಆಗ್ತಾ ಇಲ್ಲ. ಈ ತ್ಯಾಜ್ಯ ಎಲೆಕ್ಟ್ರಾನಿಕ್ ಸಿಟಿದು ಇಡೀ ವರ್ಲ್ಡ್ ಅಲ್ಲೇ ಬೆಂಗಳೂರು ಎಲೆಕ್ಟ್ರಾನಿಕ್ಸ್ ವೇಸ್ಟೇಜ್ನ ಮ್ಯಾನೇಜ್ ಮಾಡೋದ್ರಲ್ಲಿ ತುಂಬಾ ಕ್ಲಿಷ್ಟಕರವಾದ ಪರಿಸ್ಥಿತಿನಲ್ಲಿರೋದು ಈ ವೇಸ್ಟ್ ಎಲೆಕ್ಟ್ರಾನಿಕ್ ಸಿಟಿದು. ಹೀಗೆ ಗಾರ್ಬೇಜ್ ಸಿಟಿ ಆಗ್ಬಿಟ್ಟಿದೆ. ಎಲೆಕ್ಟ್ರಾನಿಕ್ ಸಿಟಿ ಹೋಗ್ಬಿಟ್ಟು ಈ ಸಿಟಿ ಹೋಗಿ ಗಾರ್ಬೇಜ್ ಸಿಟಿ ಆಗಿದೆ. ಉದಾಹರಣೆಗೆ ಪೀಣ್ಯ ಈಗ ಮಧ್ಯಭಾಗದಲ್ಲಿ ಬಂದ್ಬಿಟ್ಟಿದೆ. ಅದನ್ನ ಔಟ್ಸ್ಕರ್ಟ್ಗೆ ಶಿಫ್ಟ್ ಮಾಡಬೇಕು ಅಂತ ಸರ್ಕಾರ ಈಗಾಗಲೇ ಚಿಂತನೆ ನಡೀತಾ ಇದೆ. ಆನೇಕಲ್ ತಾಲೂಕಿನಲ್ಲೂ ಅಷ್ಟೇ, ಈಗಾಗಲೇ ಕೈಗಾರಿಕೆಗಳೆಲ್ಲ ಸೇರ್ಕೊಂಡು ಮಧ್ಯಕ್ಕೆ ಬಂದ್ಬಿಟ್ಟಿದ್ದಾವೆ. ಈಗಾಗಲೇ air quality of India index ಮೇಲಕ್ಕೆ ಹೋಗಿದೆ. ಹೋದ ವರ್ಷ ಟೆಂಪರೇಚರ್ 43 ಡಿಗ್ರಿ ಸೆಲ್ಸಿಯಸ್ ನಾವು ಬೆಂಗಳೂರಿನಲ್ಲಿ ನೋಡಿದೀವಿ ಈಗಾಗಲೇ. ಅದು ಇನ್ನೂ ಈ ವರ್ಷ ಜಾಸ್ತಿ ಆಗೋ ಪರಿಸ್ಥಿತಿನೇ.
ಅವರು ಭಾಗವಹಿಸಲಿದ್ದಾರೆ. ಮತ್ತೆ ನಮ್ಮ ಭಾಗದ MLC ವಿಧಾನ ಪರಿಷತ್ ಸದಸ್ಯರು ಗೋಪಿನಾಥ್ ರೆಡ್ಡಿಯವರು, ಮತ್ತೆ ಮಾಜಿ ಸಂಸದರಾದಂಥ DK Suresh ಸಾಹೇಬರು, ಮತ್ತು ನಮ್ಮ ಮಾಜಿ ಸಚಿವರು, ಕೇಂದ್ರ ಲೋಕಸಭಾ ಸದಸ್ಯರು, ಮಾಜಿ ಸದಸ್ಯರಾದಂಥ ಡಾಕ್ಟರ್ ಎ ನಾರಾಯಣಸ್ವಾಮಿ ಅವರು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಮುಖ್ಯವಾಗಿ ನಮಗೆ ರೈತರ ಬೆನ್ನೆಲುಬಾಗಿ ಡಾಕ್ಟರ್ ಯಲ್ಲಪ್ಪ ರೆಡ್ಡಿಯವರು, ಪರಿಸರವಾದಿಗಳು, ಅವರು ಸಹ ನಮ್ಮ ರೈತರ ಪರವಾಗಿ ಹೋರಾಡಲು ಈ ಬೃಹತ್ ರೈತ ಹೋರಾಟ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಈ ಭೂಮಿ ರೈತರ ಭೂಮಿ ಫಲವತ್ತಾಗಿದೆಯೇ, ಅಕಸ್ಮಾತ್ ಇದು ಈ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಅನುಪಯುಕ್ತವಾಗಿ ಎಂಬ ಬಗ್ಗೆ ಯಾವುದೇ ವರದಿಯನ್ನು KIADB ಸಂಸ್ಥೆಯನ್ನು ಪಡೆಯದೆ ಮತ್ತು ಯಾವುದೇ ರೈತರ ಸಹಮತವಿಲ್ಲದೆ, ಯಾವುದೇ ಅಂದ್ರೆ 10% ರೈತರು ಸಹಮತ ಇಲ್ಲ, ಈ ತಾವೆಲ್ಲರೂ ತಮ್ಮ ಸಹಕಾರವನ್ನು ಬೇಕಾಗ್ತದೆ. ಮುಖ್ಯವಾಗಿ ನಮ್ಮ ಈಗಾಗಲೇ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿ ಅತಿ ಮುಂದುವರೆದ ಪ್ರದೇಶ. ಈಗಾಗಲೇ ಆನೇಕಲ್ನಲ್ಲಿ ಎಲ್ಲಾ ಕೆರೆಗಳು ಕಲುಷಿತವಾಗಿದೆ. ಇದು ಇಂಡಸ್ಟ್ರಿಯಲ್ ಇಂದ ಏನು ನಮ್ಮ ವಂಶಗಳನ್ನು ನಾವು ಮಾಡಿದ್ದೇವೆ. ಇದು ಬೃಹತ್ ಸಮಾವೇಶ. ಸುಮಾರು 5,000 ರಿಂದ 6,000 ಜನ ನಾವು ಸೇರಿ ನಾವು ಹೋರಾಟ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತೆ ಈ KIADB ಈ ಹೋರಾಟ ಆನೇಕಲ್ ತಾಲ್ಲೂಕು ಸರ್ಜಾಪುರ ಹೋಬಳಿ ಸರ್ಜಾಪುರದ SVP college ಮೈದಾನದಲ್ಲಿ 4ನೇ ತಾರೀಕು ಜನವರಿ 25ನೇ ತಾರೀಕು ಶನಿವಾರ ಬೆಳಗ್ಗೆ 10 ಗಂಟೆಗೆ ನಡೆಯಲಿದೆ. ಧನ್ಯವಾದಗಳು.